ಮುಖ್ಯ ಅತಿಥಿಗಳಾಗಿ ಪರಮ ಪೂಜ್ಯ ರಾಮಕೃಷ್ಣ. ಎಲ್ಲ ವಿದ್ಯಾರ್ಥಿಗಳು ದಯಮಾಡಿ ಕೂತ್ಕೊಳ್ಳಿ, ಸಾವಧಾನದಿಂದ ಇರಬೇಕು.
ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಸಾಂಸ್ಕೃತಿಕ ಕ್ರೀಡೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನಾ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ಸರ್ಕಾರಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿರಾ ಆವರಣದಲ್ಲಿ ನಡೆದ ಸಾಂಸ್ಕೃತಿಕ ಕ್ರೀಡೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನಾ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ನೀಡಿ ಮಾತನಾಡಿದ ಸ್ವಾಮಿ ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿ, ರಾಮಕೃಷ್ಣ ಆಶ್ರಮ ತುಮಕೂರು, ಶಿರಾ ಕ್ಷೇತ್ರದ ನೀರಾವರಿ ಅಭಿವೃದ್ಧಿಯಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿದ್ದು ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಸೃಷ್ಟಿಸಿದ್ದು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಎಂದು ಶ್ಲಾಘಿಸಿದರು. ವಿದ್ಯಾರ್ಥಿಗಳಿಗೆ ಈ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಘಟ್ಟ ಅತಿ ಪ್ರಮುಖವಾದದ್ದು. ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಒಂದೊಳ್ಳೆ ಉತ್ತಮ ವೇದಿಕೆ. ಶಿಸ್ತು, ಸಂಯಮ, ಏಕಾಗ್ರತೆ ಯಾವ ವಿದ್ಯಾರ್ಥಿಗಳು ಪಾಲನೆ ಮಾಡುತ್ತಾರೋ ಅಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ದೊರೆಯಲಿದೆ ಎಂದರು. ತದನಂತರ ಮಾತನಾಡಿದ ಎಂಎಲ್ಸಿ ಚಿದಾನಂದ್ ಎಂ ಗೌಡ, ನಾನು ವಿಧಾನ ಪರಿಷತ್ ಶಾಸಕರಾಗಿ ಆಯ್ಕೆಯಾದ ಬಳಿಕ ಮೊದಲು ಈ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ಕೊಟ್ಟು ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕರ ಜೊತೆ ಚರ್ಚಿಸಿದಾಗ ಮೊದಲು ನನ್ನ ಗಮನಕ್ಕೆ ಕಂಡುಬಂದಿದ್ದು ಹೆಣ್ಣು ಮಕ್ಕಳ ಸುರಕ್ಷತೆಗೆ ಇಲ್ಲಿ ಕೊರತೆ ಇರುವುದು. ತಕ್ಷಣವೇ ನನ್ನ ಅನುದಾನದಲ್ಲಿ ಕಾಲೇಜಿಗೆ ಬೃಹತ್ ಎತ್ತರದ ಕಾಂಪೌಂಡ್ ನಿರ್ಮಿಸಲು ತೀರ್ಮಾನಿಸಿ ಕೆಲವೇ ದಿನಗಳಲ್ಲಿ ಕಾಂಪೌಂಡ್ ಉದ್ಘಾಟನೆ ಮಾಡಿದ್ದು ನಿಮಗೆಲ್ಲ ತಿಳಿದಿದೆ. ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಉಚಿತ ಸಿಇಟಿ ಕೋಚಿಂಗ್ ಕೂಡ ನಮ್ಮ ಪ್ರೆಸಿಡೆನ್ಸಿ ಶಿಕ್ಷಣ ಸಂಸ್ಥೆಯಿಂದ ನೀಡುತ್ತಿದ್ದೇವೆ. ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಉಪಯೋಗಿಸಿಕೊಂಡು ಉನ್ನತ ಮಟ್ಟಕ್ಕೆ ಹೋಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಂದ್ರಯ್ಯ ಪ್ರಾಂಶುಪಾಲರು, ಡಾಕ್ಟರ್ ಬಾಲಗುರುಮೂರ್ತಿ ಉಪನಿರ್ದೇಶಕರು, ಪದವಿ ಪೂರ್ವ ಇಲಾಖೆ ತುಮಕೂರು, ಪಾಂಡುರಂಗಯ್ಯ ಉಪಾಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ, ಸ್ವಾಮಿ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ತುಮಕೂರು, ಡಾಕ್ಟರ್ ಪಿಎಚ್ ಮಹೇಂದ್ರಪ್ಪ ನಿವೃತ್ತ ಪ್ರಾಂಶುಪಾಲರು, ಪೂಜಾ ಪೆದ್ದರಾಜು ಅಧ್ಯಕ್ಷರು, ನಗರಸಭೆ ಸಿರಾ, ಚಿದಾನಂದ ಎಂ ಗೌಡ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ, ಭಾನುಪ್ರಕಾಶ್ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು, ಉಪನ್ಯಾಸಕರಾದ ಪರಮೇಶ್ವರ್, ಈಶ್ವರ್ ಮೆಣಸಗಿ, ಸತೀಶ್ ಕುಮಾರ್, ಶಿವಶಂಕರ್, ಅನಂತರಾಜು, ಗೋವಿಂದರಾಜು, ಬೊಮ್ಮಲಿಂಗಪ್ಪ, ಕಾಂತಮ್ಮ, ನಾಗರಾಜು, ಡಾಕ್ಟರ್ ರವಿಪ್ರಸಾದ್, ಜಗದೀಶ್ ಹಾಗೂ ಪ್ರಮುಖರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತಮ್ಮ ಬದುಕಿನ ಪೂರ್ತಿ ಯಾರು ಕೊನೆಯ ಸ್ಥಾನದಲ್ಲಿದ್ದಾರೆ, ಶೋಷಣೆಯ ಸ್ಥಾನದಲ್ಲಿದ್ದಾರೆ, ಅವರನ್ನ ಮೇಲೆತ್ತುವ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡಿರ್ತಕ್ಕಂಥವ್ರು ತುಮಕೂರಿಗೆ ಬಂದು ಸುಮಾರು ಒಂದೂವರೆ ತಿಂಗಳಾಯ್ತು ಹತ್ತತ್ರ. ಆ ಒಂದೂವರೆ ತಿಂಗಳಲ್ಲಿ ಇಡೀ ತುಮಕೂರಿನ ಎಲ್ಲ ಕಾಲೇಜುಗಳಲ್ಲಿ ಒಂದು ರೀತಿಯ ಹೊಸ ಶಕೆಯನ್ನು ಪ್ರಾರಂಭಿಸ್ತಾರೆ. ನಿಜವಾಗ್ಲೂ ಸಮೇತ ನಾವು ಅವರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀವಿ. ಅವರು ನಿಜವಾದ ಮಾನವೀಯ ಹೃದಯ ಇರ್ತಕ್ಕಂಥವ್ರು, ಅವರಿಗೆ ನಾವು ಹೃದಯಪೂರ್ವಕ ಅಂತ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗ ಡಾಕ್ಟರ್ ಬಾಲಗುರುಮೂರ್ತಿ ಸರ್, ನಿಮಗೆ ಗೊತ್ತಿದೆಯಲ್ಲ doctor Balagurumurthy sir? Doctor Balagurumurthy sir ಅವರು ನಮ್ಮ ಉಪನಿರ್ದೇಶಕರು, ಅವರು ಬಂದಿರತಕ್ಕಂಥ ಸಂತೋಷ. ಇನ್ನು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ ಈಗ ನಮ್ಮ ಡಾಕ್ಟರ್ ಚಿ ಚಿದಾನಂದ ಗೌಡರು ನಮ್ಮ ವಿದ್ಯಾರ್ಥಿಗಳನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗಾಗಲೇ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಗಳು ನಿಮ್ಮನ್ನು ಉದ್ದೇಶಿಸಿ ಸಾಕಷ್ಟು ವಿಚಾರಗಳನ್ನ ನಿಮಗೆ ತಿಳಿಸಿದ್ದಾರೆ. ಸಾಕಷ್ಟು ಅವರ ಒಂದು ಪ್ರವಾಸ, ಇತ್ತೀಚೆಗೆ ತಾನೇ ಹಲವಾರು ದೇಶಗಳಿಗೆ ಅವರು ಭೇಟಿ ಕೊಟ್ಟು ಉಪನ್ಯಾಸಗಳನ್ನು ನೀಡಿ ಬಂದಿದ್ದಾರೆ. ಒಂದು ವಿಶ್ವವಿದ್ಯಾನಿಲಯದಲ್ಲಿ ಸ್ವಯಂ ಅವರು ಉಪನ್ಯಾಸಕರಾಗಿ, ಅಂದರೆ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ಕೆಲಸವನ್ನು ಕೂಡ ನೃಪತುಂಗ ಯೂನಿವರ್ಸಿಟಿನಲ್ಲಿ, ಅಲ್ಲ ಸ್ವಾಮೀಜಿ, ನೃಪತುಂಗ ಯೂನಿವರ್ಸಿಟಿನಲ್ಲಿ ಇವತ್ತೂ ಕೂಡ ಆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನಿಜಕ್ಕೂ ತುಮಕೂರು ಜಿಲ್ಲೆಯಲ್ಲಿ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಏನಿದೆ ಅದು ಬಹಳ ದೊಡ್ಡ ಮಟ್ಟಕ್ಕೆ ಹಲವಾರು ನಿಮ್ಮಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮಂತಹ ಏನೋ ಸಾಧನೆ ಮಾಡಬೇಕು ಅಂತ ಹೊರಟಂತ ಅಂತ ಹೇಳಿದ್ರು. ಬಂದು ನೋಡಿದೆ, ನಿಮ್ಮೆಲ್ಲ ಉಪನ್ಯಾಸಕರು ಮಕ್ಕಳೆಲ್ಲ ಹೇಳಿದ್ರು, ಸರ್ ಇದು ಒಂದು ರೀತಿ ಓಪನ್ ಮಾರ್ಕೆಟ್ ಆಗಿದೆ, ಯಾರು ಬೇಕಾದ್ರೂ ನುಗ್ಗಬಹುದು ಇಲ್ಲಿ. ಮೇಷ್ಟ್ರು ಹೇಳಿದ್ರು, ಪಾಠ ಮಾಡಕ್ ಹೋದ್ರೆ ಹೊರಗಡೆ ಕಿಟಕಿಯಿಂದ ಕಲ್ಲೊಡಿತಾರೆ ಅಂತ ಹೇಳಿದ್ರು. ಈ ರೀತಿ ಅವ್ಯವಸ್ಥೆ ಇತ್ತು. ಅದ ಮನಗಂಡು ಕೂಡಲೇ ಅವತ್ತೇ ನಿರ್ಧಾರ ಮಾಡಿದೆ, ಈ ಒಂದು ಕ್ಯಾಂಪಸ್ಗೆ ಸುರಕ್ಷಿತವಾದ ಒಂದು ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿಕೊಡ್ಬೇಕು, ಯಾವ ಒಂದು ನಾಯಿ ನರಿ ಕೂಡ ಒಳಗಡೆ ನುಗ್ಗಬಾರದು, ಅದು ನಿಮ್ಮ ರಕ್ಷಣೆಗೆ. ಹಾಗಾಗಿ ಅವತ್ತಿಂದ ಒಂದು ಒಳ್ಳೆ ರೀತಿ ಆಗ್ತಾ ಇದೆ, ಪೋಷಕರಲ್ಲಿ ಭರವಸೆ ಬಂದಿದೆ, ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳನ್ನ ಇಲ್ಲಿ ಸೇರಿಸ್ತಾ ಇದ್ದಾರೆ. ಒಂದು ಸುರಕ್ಷಿತ ವಾತಾವರಣದಲ್ಲಿ ನೀವೆಲ್ಲ ಕಲಿತಾ ಇದ್ದೀರಿ, ಆಯ್ತಲ್ಲ? ಇದು ಮುಂದುವರಿಲಿ. ಖಂಡಿತ ನೀನು ವಿದ್ಯಾಭ್ಯಾಸವನ್ನ, ಗುಣಮಟ್ಟದ ಶಿಕ್ಷಣವನ್ನ ಕೊಡೋದಕ್ಕೆ ನಿಮ್ಮ ಶಿಕ್ಷಕರು ಸಮರ್ಥರಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಉಪನ್ಯಾಸಕರು ಜಾತಿ ವ್ಯವಸ್ಥೆಗೆ ಬಲಿಯಾಗದೆ ಆ ಜಾತಿ ಈ ಜಾತಿ, ಪಾಪ ದೇವ್ರ ತರ ಇರೋ ಮಕ್ಕಳು ಅವರು, ಅವರ ಎದುರುಗಡೆ ಆ ರೀತಿಯ ಯಾವ ಒಂದು ಭಾವನೆಗಳು ಬರದೇ ಇರೋ ರೀತಿ ನೀವೆಲ್ಲ ಈ ಮಕ್ಕಳ ಸೇವೆಯನ್ನ ಮಾಡೋದಕ್ಕೆ ನಿಮಗೆ ನೀವೇ ನೇಮಕ ಮಾಡ್ಕೊಂಡಿರ್ತಕ್ಕಂಥ ಸೇವಕರು, ನಾವು ನಮ್ಮನ್ನು ಸೇರಿಸಿ. ಆ ಕಾರಣಕ್ಕಾಗಿ ಬಹಳ ಶ್ರದ್ಧೆಯಿಂದ ಈ ಕೆಲಸ ಮಾಡಬೇಕಾಗತ್ತೆ. ಹಿಂದಿನ ವರ್ಷ ನಾನು ಇಲ್ಲಿ ಬಂದಾಗ ಹೇಳಿದ್ದೆ, ನಿಮ್ಮ ಸಿ ಇ ಟಿ ವಿಚಾರಕ್ಕೆ ಎಷ್ಟು ಜನ ಸೈನ್ಸ್ ವಿದ್ಯಾರ್ಥಿಗಳಿದ್ದೀರಿ? ಕೈ ಎತ್ತಿ. ಓಕೆ, ಎಷ್ಟು ಜನ ಇದ್ದಾರೆ? First P U second P U ಸೇರಿ ನೂರ ನಲವತ್ತೇಳು, ನೂರ ಐವತ್ತು, ಒಂದು ಮುನ್ನೂರು ಜನ ಇದ್ದೀರಿ ಅಪ್ರಾಕ್ಸಿಮೇಟ್ಲಿ. ನಾನು ಈ ವರ್ಷ ಕೂಡ ನಿಮಗೆ ಸಿ ಇ ಟಿಗೆ ಬೇಕಾದಂಥ ಎರಡು ವರ್ಷಕ್ಕೂ ಬೇಕಾಗುವಂಥ ಎಲ್ಲ ಆ ಪರಿಕರಗಳೇನಿದಾವೆ, ಆ ಸಿ ಇ ಟಿ ಮಟೀರಿಯಲ್ ಏನಿದೆ ಅದನ್ನ ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅದರ ಜೊತೆಯಲ್ಲಿ ಅದು ಸರಿಯಾಗಿ ಉಪಯೋಗ ಆಗಲಿಲ್ಲ, ವೆರಿ ಅನ್ಫಾರ್ಚುನೇಟ್ ಥಿಂಗ್. ನಮ್ಮ ಕಾಲೇಜಿಂದನೇ ಸ್ವಾಮೀಜಿ ಪ್ರೆಸಿಡೆನ್ಸಿ ಪಾಠ ಮಾಡೋರ್ನೇ ಇಲ್ಲಿ ಡೆಪ್ಯೂಟ್ ಮಾಡಿದೆ ನಾನು. ದಿನಕ್ಕೂ ಒಂದು ಗಂಟೆ ಬೆಳಿಗ್ಗೆ ಡೈಲಿ ಬರೋ ಥರ ವ್ಯವಸ್ಥೆ ಮಾಡಿ ಸಬ್ಜೆಕ್ಟ್ ವೈಸು. ಇಲ್ಲಿರೋ ಲೆಕ್ಚರರ್ಸ್ ಸ್ವಲ್ಪ ಕೋಆಪರೇಟ್ ಮಾಡಬೇಕಾಗತ್ತೆ. ಸರ್ಕಾರ ಕೂಡ ಆ ದಿಕ್ಕಿನಲ್ಲಿ ಚಿಂತನೆ ಮಾಡ್ತಾ ಇದೆ. ಇವತ್ತು ಸರ್ಕಾರ ದ್ರೋಹ ಮಾಡ್ತಾ ಇದೆ, ನಾವು ನೀವು ಎಲ್ಲರೂ ಕೂಡ. ಯಾಕೆಂತ ಹೇಳಿದ್ರೆ ನೀಟ್ ಮತ್ತೆ ಸಿ ಇ ಟಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಟಿದ್ದೀವಿ. ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಂತ ಏನಿದೆ ಅದು ಕಂಪಲ್ಸರಿ. ಆದ್ರೆ ಅದಕ್ಕೆ ಬೇಕಾದಂತ ತರಬೇತಿಯನ್ನ ಖಾಸಗಿ ಕಾಲೇಜಿನಲ್ಲಿ ಓದೋ ಮಕ್ಕಳು ಮಾತ್ರ ಪಡ್ಕೋತಿದ್ದಾರೆ, ಯಾವುದೋ ಕೋಚಿಂಗ್ ಸೆಂಟರ್ಗೆ ಹೋಗಿ ಪಡ್ಕೋತಿದ್ದಾರೆ. ಆದ್ರೆ ಸರ್ಕಾರಿ ಕಾಲೇಜಿನಲ್ಲಿ ಎಂತ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ, ನಿಮ್ ಡಿ ಡಿ ಪಿ ಎಲ್ಲ ಕೂತಿದ್ದಾರೆ, ಯಾರಾದ್ರೂ ಕಾಲೇಜ್ನವರು ನಾವು ನೀಟ್ ಕೋಚಿಂಗ್ ಕೊಡ್ತೀವಿ, ಕಾಲೇಜಲ್ಲಿ ಸಿ ಇ ಟಿ ಕೋಚಿಂಗ್ ಕೊಡ್ತೀವಿ ಅಂದ್ರೆ ನೋಟಿಸ್ ಇಶ್ಯೂ ಮಾಡ್ತಾರೆ ಅವ್ರಿಗೆ, ಯಾಕೆ ಕೊಡ್ತೀರಾ, ಕೊಡಬಾರ್ದು ನೀವು ಅಂತ. ಆಯ್ತಲ್ಲ? ನಾನು ಹೇಳೋದು ಎಲ್ಲ ಕಾಲೇಜ್ನವ್ರದ್ದು ಕೂಡ ಅದು it's a bounded duty. ಸರ್ಕಾರಿ ಕಾಲೇಜುಗಳಲ್ಲಿ ಆ ಫಿಸಿಕ್ಸ್ ಪಾಠ ಮಾಡೋ ಲೆಕ್ಚರರು ಫಿಸಿಕ್ಸ್ ಕೋಚಿಂಗ್ ಕೊಡಬೇಕು, ಕೆಮಿಸ್ಟ್ರಿ ಮಾಡೋರು ಕೆಮಿಸ್ಟ್ರಿ ಕೋಚಿಂಗ್ ಕೂಡ ಅವ್ರ ಜವಾಬ್ದಾರಿ ಅದು. ಮುಂದಿನ ದಿನಗಳಲ್ಲಿ ಒಂದು ಭರವಸೆ ಇದೆ. ನಾನು ಕೂಡ ಈ ವಿಚಾರದಲ್ಲಿ ಸರ್ಕಾರದ ಹಂತದಲ್ಲಿ ಪ್ರಶ್ನೆ ಮಾಡಿದ್ದೇನೆ.
ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರು ಮತ್ತು.
ತುಮಕೂರು ಜಿಲ್ಲೆಯ one of the best principals. ನೀವೆಲ್ಲ ಅದೃಷ್ಟ ಮಾಡಿದಿರಿ. ಸಚ್ ಎ ವಂಡರ್ಫುಲ್ ಪ್ರಿನ್ಸಿಪಲ್ ಚಂದ್ರಯ್ಯನವರು. ಹಾ? ಸಾಹಿತ್ಯ, ಸಂಸ್ಕೃತಿ, ಅನೇಕ ವಿಷಯಗಳ ಬಗ್ಗೆ ಸದಾ ಚಿಂತಿಸುವಂತಹ ಅತ್ಯಂತ ಸಜ್ಜನ ವ್ಯಕ್ತಿ. ಹಾ? ಅವ್ರನ್ನ ಅಭಿನಂದಿಸೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Congratulation sir.
ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ.
ಕಾರ್ ಕಾರಲ್ಲಿ ಒಳಗೆ ಹೊರಗೆ ಯಾರ ಹತ್ರ ಕಳಿಸ್ಬೇಕು.
ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕರೆಗೆ ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.